ಮಾಡ್ತೀಯ ತಾಯಿ ಓದ್ಕೋತೀಯಾ ನೋಡಿ ಇವಳನ್ನ ನೆಕ್ಸ್ಟ್ ಅಕಾಡೆಮಿಕ್ಸ್ಗೆ ಶಾಲೆ ಸೇರ್ಸ್ಕೋಬೇಕು ಹಾಸ್ಟೆಲ್ಗೆ ನೋಡ್ ತಾಯಿ ನೀನ್ ಕಳಿಸ್ತೀನಿ ಅಂತ ಪ್ರಮಾಣ ಮಾಡು ನನಗೆ ಪ್ರಮಾಣ ಮಾಡು ನನಗೆ ನಂಬಿಕೆ ಇಲ್ಲ.
ಈ ಕಡೆ ಬಾಣ ಈ ಕಡೆ ಬಾಣ ಈ ಕಡೆ
ಇಲ್ಲ ರೀ ಮೇಡಮ್ ಕಳಿಸ್ತೀನಿ ಸ್ವಲ್ಪ ಅದು ಒಂದ್
ಕೊಡಿಲಿ ನಿನ್ನಂಗ್ ಆಗ್ಬೇಕಾ ನಿನ್ ಮಗಳು ಕೊಡು ನಿನ್ ಕೈ ಕೊಡು.
ಅಲ್ಲ
ಅದು ಅನ್ರಿ ಮೇಡಮ್ ಅವನಿಗೆ ಏನಾನ ಮಾಡ್ರಿ.
ಆ ಅವಳಿಗೂ ಅವನಿಗೂ ಮಾಡೋಣ, ಇವಳನ್ನು ಶಾಲೆಗೆ ಕಳಿಸ್ಬೇಕು ನೀನು.
ಅದು ಅನ್ರಿ ಮೇಡಮ್ ಅದ್ರ ಸಲುವಾಗಿ
ಆ ನಿನ್ ತಾಯಿಯಾಗಿ ಅವಳಿಗೆ ಏನಾರ ಭದ್ರತೆ ಕೊಡ್ತೀಯಾ ಅಂತಂದ್ರೆ ಅವಳಿಗೆ ಶಾಲೆ ಕಳ್ಸು, ಆಯ್ತಾ? ನಾನ್ ಬಿಡಲ್ಲ, ನೀನ್ ಕಳ್ಸಿಲ್ಲ ಅಂದ್ರೆ ನಾನ್ ಕರ್ಕೊಂಡು ಹೋಗ್ತೀನಿ. ಇವಳು ನನ್ ಮಗಳು ಇವಳು ಆಯ್ತಲ್ಲ? ಶಾಲೆ ಕಳಿಸ್ಬೇಕು, ಹೋಗ್ಬೇಕು. ಪುಟ್ಟಿ, ಏನ್ ನಿನ್ ಹೆಸರು? ಚೆನ್ನಾಗಿ ಓದ್ಕೊಂಡು ದೊಡ್ಡ ಅಧಿಕಾರಿ ಆಗ್ಬೇಕು ನೀನು, ಆಯ್ತಾ?
ಹಾಸ್ಟೆಲ್ ಹಾಸ್ಟೆಲ್ ಬಗ್ಗೆ ಬರ್ಕೊಳಕತ್ತಾರವ. ಸ ಅಲ್ಲ
ಬರ್ರಿ ನಮ್ಮ ನನ್ನ ಗಂಡಗ
ಹೇಳಮ್ಮ.
ನಿಮ್ ತಲೆ ಅವಳು
ಆಗಿ ಹೋದ
ಪೆನ್ಷನ್ ಬರ್ತಾ ಇಲ್ವಾ ಹೌದಾ ಗೃಹಲಕ್ಷ್ಮಿ ಎರಡ್ ಸಾವಿರ ಬರ್ತಾ ಇಲ್ವಾ? ಬರ್ತಿದ್ಯಾ ಮತ್ತೆ ಇನ್ನೇನ್ ಬೇಕು ನಿನಗೆ ಆ?
ಮಾಡ್ರಿ ಜರ ನಮ್ದು ಆಲ್ಟ್ ಅದ ನನ್ಗ ಆಲ್ಟ್ ಅದ
ಆರೋಗ್ಯ ಚೆನ್ನಾಗಿದೆಯಾ ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಔಷಧಿ ತಗೋ ಹಾಕಿದಾರಾ ಒಳ್ಳೆ ಆಹಾರ ತಿನ್ನು ಆ, ಆಸ್ಪತ್ರೆಗೆ ತೋರ್ಸ್ಕೋ ಸರ್ಕಾರಿ ಆಸ್ಪತ್ರೆಯಲ್ಲಿ ನಿನಗೆ ಹೋಗಕ್ ಗೊತ್ತಿಲ್ಲ ಅಂತಂದ್ರೆ ನಮ್ಮ ಅಧಿಕಾರಿಗಳಿಗೆ ಕೇಳು
ರೆಂಟ್ ಹಾಕ್ಯಾರ ಹಾಕಿದ್ರು ಜರ ನಮ್ದು
ಆ ಕಡೆ ಬರ್ರಿ ಅಲ್ಲಿ
ಕರ್ಕೊಂಡು ಹೋಗ್ತಾರೆ.
ನಮ್ದು
ಆಯ್ತಾ
ಸಂಗೇಶ್ವರ
ನಮ್ದು ಸಮಾಜದ ಏನನ್ನ ಮಾಡಪ್ಪ ನಿನ್ ಕೈ ಜೋಡಿಸ್ತೀನಿ ಜರ ಲೋನ್ ಶಾಂಕ್ಷನ್ ಮಾಡ್ ನನ್ನವ್ವ
ಆಯ್ತು ಮಾಡೋಣ ಆಯ್ತು
ಮಾಡಮ್ಮ
ಚಾಮುಂಡೇಶ್ವರಿ ಬಂದಂಗ ಬಂದಿದಿ ನೋಡು
ಇಲ್ಲಮ್ಮ ನಿನ್ನ ಆಶೀರ್ವಾದ ನನ್ ಮೇಲೆ ಇರ್ಬೇಕು.
ಯವ್ವ ಯವ್ವ ನನ್ನವ್ವ ತಣ್ಣಗಿರ್ ಯಮ್ಮ ಮರಿಬೇಡ
ಏ ಮಾಡ ಹಾಕೋರಿ ಎದ್ದು ಅವ್ರು ಸನ್ಮಾನ ಮಾಡ್ತಾರ ಅವ್ರು
ಯಾಕೆ ಸನ್ಮಾನ ಇದು ನೀನ್ ಶಾಲೆಗೆ ಹೋದ್ಮೇಲೆ ನನ್
ಅಣ್ಣ ಇಲ್ಲಿ ಸೈಡಾಗಪ್ಪ
ಸಾಲಿಗೆ ಹೋಗ್ತಾರ
ಒಬ್ಬೊಬ್ರೆ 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 ಕೊಡಿ, ಒಬ್ಬೊಬ್ರೆ ಕೊಡಿ.
ಸಾಲಿಗೆ ಹೋಗ್ತಾರ ತಿಳ್ಕೊಂಡು ಸನ್ಮಾನ ಮಾಡೋದ
ಕಳಿಸ್ಬೇಕು ಇಲ್ಲ ಅಂದ್ರೆ ನೋಡು, ನಿನ್ ಮೇಲೂ ಕೋಪ ಬರುತ್ತೆ ನನ್ಗೆ. ನೀನ್ ಶಾಲೆಗೆ ಹೋಗ್ತಾ ಇಲ್ಲ, ತಲೆಗತ್ತಾ ಇಲ್ಲ ಅಂತ ತಂಗಿನ್ ಕಳ್ಸ್ಬೇಕಲ್ ಬಂದ್ಪ. ನಿಮ್ಮನ್ನು ಅವಳೇ ನೋಡ್ಕೋತಾಳೆ.
ಈಗ ಸದ್ಯಕ್ಕೆ ಬೇಕಲ್ರಿ ಮೇಡಮ್ ಆಕಿ ಹೊಟ್ಟೆತನ ಹೆಲ್ಪು
ಏ ಹಾಕ ಹಾಕ
ಏನ್ ಪುಟ್ಟಿ ನಿನ್ನ ಹೆಸರು? ಅನ್ನಪೂರ್ಣೇಶ್ವರಿ. ಬರೀ ಅಡ್ಗೆ ಮಾಡಿ ಊಟ ಹಾಕ್ತಾ ಇದೀಯಾ? ಶಾಲೆ ಏನಾದ್ರು ಓದಿದೀಯಾ? ಎಷ್ಟು ಓದಿದ್ಯಾ ಪುಟ್ಟಿ
ಸರ್ ಸ್ವಲ್ಪ ಹಿಂದೆ ಬರ್ರಿ ಸರಿ, ಹಿಂದಕ್ಕೆ ಅಣ್ಣ, ಸ್ವಲ್ಪ ಹಿಂದಕ್ಕೆ.
ಓದ್ತಾ ಇದೀಯಾ? ವೆರಿ ಗುಡ್ ಚೆನ್ನಾಗಿ ಓದ್ಬೇಕು
ಅಣ್ಣ ಸೈಡ್
ನೋಡಿ ಹಾಕ ಈ ಕಡೆ ಹಾಕಿ ಈ ಕಡೆ ಈ ಕಡೆ
ಆಯ್ತಾ ಬಮ್ಮ ಇಲ್ಲಿ ಬಾ. ಬಾ ತಾಯಿ, ನೀನ್ ಬಮ್ಮ
ಸರ್ ಸರ್ ಹೇಳ್ತೀವಿ ಸರ್
ಜರ ಸರ್
ಸಾಕ್
ಈ ಕಡೆ ನೋಡಮ್ಮ, ಈ ಕಡೆ ನೋಡು.
ಸರಿ ಸರಿ ಸರಿಯಾಗಿ ಹೇಳಿ
ಓ ನೋಡಮ್ಮ, ಕುಲವೃತ್ತಿ ಬಿಡ್ಬೇಡ ಅಂತ ಬಿಡು ಅಂತ ನಾನು ಹೇಳಲ್ಲ, ಮಾಡು, ಇರ್ಬೇಕು. ಅದ್ರ ಜೊತೆನಲ್ಲಿ ಶಿಕ್ಷಣನೂ ಇರ್ಬೇಕು, ನಿಮ್ ಮಕ್ಳು ಅಧಿಕಾರಿಗಳಾಗ್ಬೇಕು, ಎಲ್ರಿಗೂ ಮಾದರಿ ಆಗ್ಬೇಕು, ಆಯ್ತಾ?
ತಗೋ ಇದೊಂದು ಹಾಕು
ಬಾಮ್ಮ, ನೀನು ಬಾಮ್ಮ. ಸಾಲ್ದೆ?
ಹಾಂ ಹಾಕ
ನಮ್ ಸಮಾಜಕ್ಕ ಜರ ಉದ್ಧಾರ ಮಾಡವ ಯವ್ವ ನಿನ್ ಕಾಲ್ ಬೀಳ್ತೀನಿ ನೋಡು
ನಾನು ನಿಮ್ಮವಳೆ ಬಾಮ್ಮ ತಾಯಿ, ನೀನ್ ಆಶೀರ್ವಾದ ಮಾಡ್ಬೇಕು, ಕಾಲ್ಗೆಲ್ಲ ಬೀಳ್ಬಾರ್ದು, ಹಂಗೆಲ್ಲ ಮಾಡ್ಬಾರ್ದು.
ಇದಂತವ್ರು ಇದಂತವ್ರು ನಿಸರ್ಗ ಸಿರಿ
ಯಾರಿದು
ಅಜ್ಜಿ, ಈ ಕಡೆ, ಈ ಕಡೆ ಅಜ್ಜಿ.
ಹೌದಾ, ಬನ್ನಿ, ಮುಂದೆ ಬನ್ನಿ.
ಹಾಂ ಬರ್ರಿ ಹಾಂ
ಯಾವ ಸಮುದಾಯದವ್ರು ನೀವು? ವೇದನಾ? ಎಷ್ಟು ಪುಸ್ತಕ ಬರ್ದಿದ್ದೀರಾ ನೀವು? ಹೌದಾ ನಿಸರ್ಗ ಸಿರಿ ಒಳ್ಳೆ ಶೀರ್ಷಿಕೆ ನಾನು ಓದ್ತೀನಿ
ಹಾಂ
ಇವರಾ ಆ?
ಹಾಂ ಹಾಂ
ನಾವು ಮೇಧ ಸಮಾಜದವ್ರಮ್ಮ ಯವ್ವ.
Thank you ನಾವು ಅವರೇ ಬಾರಮ್ಮ.
ಅದ ನಮ್ದು ಒಂದು ಏನ್
ಹ್ಮ್, ನಾವು ಹಿಂದಿಂದ ಸೀಳ್ತೀವಿ ಅಷ್ಟೇ.
ಮತ್ ನೋಡ್ರಿ ಮೇಡಮ್, ನಮ್ಮ ಹುಡುಗ ರದುವಾನ ಎಲ್ಲಾರ ಎಲ್ಲಾರ ಹತ್ರಿ ನನಗ ಸ್ವಲ್ಪ ಸುಖ ಬೇಕಲ್ರಿ.
ಏನಾಗ್ಬೇಕು
ಏನು ಬರೇ ಇದೇ ಮಾಡೋದ್ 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 ನಮ್ಗಂತೂ
ಆಯ್ತು ಆಯ್ತು ಮಾಡೋಣ ಹಾ
ನಿಮ್ಮ ಹೆಸರು ಬರ್ಕೊಂಡಾರ ಸಾಹೇಬ್ರು.
ಎಲ್ಲಿ ಇಲ್ಲ ಈ ಕಡೆ
ಸರಿ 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 ಮುಂದೆ ಕರ್, ಮುಂದೆ ಕರ್, ಮುಂದೆ ಕರ್, ಮುಂದೆ ಕರ್. ಸೈಡ್ ಆಗ್ರಿ. ದೂರ ಅಣ್ಣ, ದೂರ.
ಹಿಂದೆ ಹಿಂದೆ ಯಾಕೋ?
ನೀನ್ ಮಗು ಎತ್ಕೊಂಡು ಇದ್ ಮಾಡ್ತಾ ಇದೀಯ ಫುಲ್ ಹಾ ಎಷ್ಟು ತಿಂಗಳು ಪಾಪುಗೆ
ನಾಲ್ಕು.
ಆಟೋ ನೋಡ್ತಿದ್ದೀರಾ ನೀನ್ ಡ್ಯೂಟಿ ಮಾಡ್ತೀಯಾ ವ್ಯಾಪಾರಕ್ಕೆ ಹೋಗ್ತೀಯಾ ಹೆಂಗೆ ಮಾರಕ್ಕೆ ಯಾರಿಗೆ ಕೊಡ್ತೀಯಾ ಏನು ಓದದು ಯಾರದು ನೋಡ್ ನಗಿಸ್ತಾ ಇದೀಯಾ ಬಾಯ್ ಬಾಯ್
ಇಲ್ಲಿ ಈ ಕಡೆ ಬರ್ರಿ ಅಲ್ಲಿ ಹೊಡ್ಲಾಕಲ್ಲ ಅಲ್ಲಿ ಬರ್ರಿ ಬರ್ರಿ ಜಲ್ ಜಲ್.
ಪರವಾಗಿಲ್ಲ ನಗ್ತಾ ಇದ್ದಾಳೆ ಏನ್ ಹೆಸರು ನಿಮ್ದು? ವೈಷ್ಣವಿ ಶಾಲೆ ಕಳ್ಸು ಚೆನ್ನಾಗಿ ಮಗು ಓದ್ಸು ಆಯ್ತಾ ಎಲ್ಲ ಕಷ್ಟಪಟ್ಟಿದ್ ಸಾಕು.